ಈ ಗಾಡಿಯಲ್ಲಿ ಇಂಜಿನ್ ಎಲ್ಲ ಯಾವ ಹಳೆ ಒಂದು ತುಕಾಲಿ ಇವನ್ನೆಲ್ಲ ರೆಡಿ ಮಾಡಿ ಹಾಕಿ ನಾಲ್ಕು ಸಾವಿರ ಓಡಿಸಿದ್ನ ಅಷ್ಟೇ ಗಾಡಿ. ಇವಾಗ ಇಂಜಿನ್ ಸೀಸ್ ಆಗಿದೆ, ರೆಡಿ ಮಾಡ್ಕೊಡ್ತಾ ಇಲ್ಲ.
ಇಂಜಿನ್ ಸೀಜ್ ಆಗೈತೆ.
ಬೇಡ್ರಿ, ನಿನ್ನೆ ಒಂದೂವರೆ ಲಕ್ಷ ಕೇಳಿದ್ದಾರೆ ನಮ್ಮ ಹತ್ರ ರೆಡಿ ಮಾಡ್ಕೊಡೋದಕ್ಕೆ. ಶೋರೂಮ್ ಅಲ್ಲಿ ಮಹೇಂದ್ರ ಶೋರೂಮು ಕೋಲಾರ ಕೋಲಾರಲ್ಲಿ ಟೇಕಲ್ ಬ್ರಿಡ್ಜ್ ಹತ್ರ ಒಂದು ಪಕ್ಕದಲ್ಲಿರೋ ಶೋರೂಮ್ ಅಲ್ಲಿ ಗಾಡಿ ತಗೊಂಡಿದೆ.
ಸರ್ವಿಸು ನೇಗ ಕೊಡ್ತಾ ಇಲ್ಲ, ಸರ್ವಿಸ್ ಸೆಂಟರ್ ಇಲ್ಲ,
ಸರ್ವಿಸ್ ಅಲ್ಲ, ಈ ಗಾಡಿಯಲ್ಲಿ ಇಂಜಿನ್ ಎಲ್ಲ ಯಾವ ಹಳೆ ಒಂದು ತುಕಾಲಿ ಇವನ್ನೆಲ್ಲ ರೆಡಿ ಮಾಡಿ ಹಾಕಿ ನಾಲ್ಕು ಸಾವಿರ ಓಡಿಸಿದ್ನ ಅಷ್ಟೇ ಗಾಡಿ. ಇವಾಗ ಇಂಜಿನ್ ಸೀಸ್ ಆಗಿದೆ, ರೆಡಿ ಮಾಡ್ಕೊಡ್ತಾ ಇಲ್ಲ.
ಇಂಜಿನ್ ಸೀಜ್ ಆಗೈತೆ.
ಈ ಶೋರೂಮ್ ಅಲ್ಲಿ ಕೇಳಿದ್ರೆ ನೀವೇನಿಲ್ಲ, ನೀವೇ ಎತ್ಕೊಂಡೋಗಿ ನೀವೇ ರೆಡಿ ಮಾಡಿಸ್ಕೊಬೇಕು ಅಂತ.
ಮ್ಯಾನೇಜರು ರೆಸ್ಪಾನ್ಸ್ ಇಲ್ಲ ಅಂತೇಳು.
ಮ್ಯಾನೇಜರ್ ರೆಸ್ಪಾನ್ಸ್ ಇಲ್ಲ, ಏನು ಇಲ್ಲ. ಈ ಶೋರೂಮ್ ಮಾತ್ರ ಬರಬೇಡ್ರಿ,
ಯಾರನ್ನು ಕೇಳಿದ್ರೆ ಇದು ಆಗ್ತಾ ಇಲ್ಲ.
ಒಂದೂವರೆ ಲಕ್ಷ ಕಾಸು ಕೇಳ್ತಿದಾರ.
ಎಂಥವನು ಬರಬೇಡ್ರಿ. ನಿನ್ನೆ ಒಂದೂವರೆ ಲಕ್ಷ ಕೇಳಿದ್ದಾರೆ ನಮ್ಮ ಹತ್ರ ರೆಡಿ ಮಾಡ್ಕೊಡೋದಕ್ಕೆ.
ಹಾ,
ಈ ಶೋರೂಮಲ್ಲಿ ಮ್ಯಾನೇಜರ್ ಆನಂದ್ ಅಂತ, ಅವ್ರ ಹತ್ರ ನಾನು ಗಾಡಿ ಬುಕ್ ಮಾಡಿರೋದು. ಯಾರು ಈ ಶೋರೂಮಲ್ಲಿ ಮಾತ್ರ ಗಾಡಿ ತಗೊಂಬೇಡಿ, ತಗೊಂಬೇಡಿ.
ಕೊಡೋವಾಗ ಮಾತ್ರ ಎಲ್ಲ ಕೇಳ್ತಾರೆ.
ಒಂದೂವರೆ ಲಕ್ಷ ಕಾಸು ಕೇಳಿದ್ರು ಕೇಳ.
ಒಂದೂವರೆ ಲಕ್ಷ ಕ್ಯಾಶ್ ಕೇಳಿದ್ದಾರೆ ನಮ್ಮ ಹತ್ರ ಇಂಜಿನ್ ರೆಡಿ ಮಾಡ್ಕೊಡೋದಕ್ಕೆ. ಹೊಸ ಗಾಡಿ, ಇನ್ನ ಮೂವತ್ತೈದು ದಿವಸ ಇದೆ ಅಷ್ಟೇ ಗಾಡಿ ಬಂದು.
ಇನ್ನ ಒಂದು
ಎರಡು ವರ್ಷ ವ್ಯಾರಂಟಿ ಇಟ್ಕೊಂಡು
ಇಂಜನ್ ಪ್ರಾಬ್ಲಮ್, ಮೂವತ್ತೈದು
ಮೂರು
ಒಂದೂವರೆ ಲಕ್ಷ ಕೇಳ್ತಾ
ದಿವಸಕ್ಕೆಲ್ಲ
ವರ್ಷ ವಾರಂಟಿ ಇದ್ದು
ಇದಾರೆ.
ಇಂಜನ್ ಪ್ರಾಬ್ಲಮ್, ಮೂವತ್ತೈದು ದಿವಸಕ್ಕೆಲ್ಲ ಇಂಜನ್ ಪ್ರಾಬ್ಲಮ್.
ಒಂದೂವರೆ ಲಕ್ಷ ಕೇಳ್ತಾ ಇದ್ದಾರೆ. ಸುಮ್ಮನೆ ಡೆಂಟ್ ಆಗಿರೋದು ಮಾತ್ರ ಒಂದೂವರೆ ಲಕ್ಷ ಕೇಳ್ತಾ ಇದ್ದಾರೆ.
ಈ ಡೆಂಟ್
ಯಾರು ತಗೊಂಬೇಡಿ ಈಗ ಈ ಶೋರೂಮಲ್ಲಿ ಗಾಡಿ.
ಏ ಪ್ರೆಷರ್ ಹೋಗ್ಬಿಟ್ಟು
ಮೂವತ್ತೈದು ದಿವಸಕ್ಕೆಲ್ಲ ಗಾಡಿ ಪ್ರಾಬ್ಲಮ್.
ಪ್ರೆಸ್ ಹೋಗ್ಬಿಡ್ರಿ ಸಾಕು. ಹಾಕೋದು ನಾವು ಯೂಟ್ಯೂಬ್ ಎಲ್ಲ ಏನೇ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲಕ್ಕೂ ಹಾಕ್ಬಿಡು. ಹಾಕೋದು.